ಸ್ವಯಂ ಘೋಷಿತವಾಗಿ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಅಣ್ಣ, ಎಷ್ಟು ಯಾರು ಮಾಡಲ್ಲ, ಯಾರು ಮಾಡಲ್ಲ. ನಾನೊಬ್ಬ ಪ್ಲಾಟ್ಫಾರ್ಮ್ ಬೇಕು, ನಾನು ಕಾರ್ಯಕರ್ತ ಅಲ್ಲ, ಕಾರ್ಯಕರ್ತನ ಜವಾಬ್ದಾರಿ ಕಾರ್ಯಕರ್ತ ನಾನು.
ಮಾರ್ಕೆಟ್ ಒಳಗಡೆ ಮುಂದೆ ಮೇನ್ ರೋಡ್, ಬಸವೇಶ್ವರ ಸರ್ಕಲ್, ಪ್ರತಿಯೊಬ್ಬರು 12:30ಗೆ ಬಾಗಿಲನ್ನು ಹಾಕಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಆದ್ರೆ ಯಾರು ಸುಮ್ಮನೆ ನೀವು ಒಂದೇ ಸಿಟಿಯಾಗಿ ಮೇಲೆ ಸಮಯನವರೇ, ನೀವು ಒಂದೇ ಸಿಟಿಯಾಗಿ ಮೇಲೆ ನಾವು ಎಲ್ಲರೂ ನಾವೇ ಸಮಾಧಾನ ಮಾಡ್ಕೊಂಡಿದ್ದೀವಿ. ಸುಮ್ಮನೆ ತಗೊಂಡಾಗ ಅವ್ರು ಮುಟ್ತಕ್ಕಂಥ
ದಾರಿನ ವ್ಯವಸ್ಥಿತವಾಗಿ ಬಂದ್ ಮಾಡಿ.
ನ್ಯಾಯ ಕೊಡ್ಸಿ. ಒಂದ್ ನಿಮಿಷ.
ಈಗ ಅಲ್ಲ, ಒಂದ್ ನಿಮಿಷ. ನಿಮ್ಗೆಲ್ಲಾ ರೀತಿ ಸಹಕಾರವನ್ನ ನಿಮ್ಮೆಲ್ಲರೂ ಸಹ ಕೊಡ್ತಾ ಇದ್ದಾರೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ನ್ಯಾಯ. ನೀವ್ ಹೇಳಿದ್ರ 12 ಗಂಟೆ 50 ನಿಮಿಷ 30 ನಿಮಿಷ ಒಳಗಡೆ ನಾವು LED ಹಾಕ್ಬಿಟ್ಟು ನ್ಯಾಯ ಕೊಡ್ತೀವಿ, ಯಾರು ಏನಾಗಿದೆ ಅಂತಕ್ಕಂಥದ್ದು ಸಂಪೂರ್ಣ ಮಾಹಿತಿ ಕೊಡ್ತೀವಿ ಅಂತಕ್ಕಂಥದ್ದನ್ನ. ಅದಾಗಲಿಲ್ಲ ಅಂದ್ರೆ ನಾವು ಬಂದು ಕರೆ ಕೊಡ್ತಕ್ಕಂಥದ್ದನ್ನ ಎಲ್ಲರೂ ಶಾಂತಿಯುತವಾಗಿ ಬೆಳಗ್ಗೆಯಿಂದ ನಾವು ಕಾಡಿ ಬೇಡಿ ಇಟ್ಕೊಂಡಿದೀವಿ. ನಿಮ್ ಬರೋ ಗೊತ್ತಿದೆ, ನಮ್ಗೇನು ದೊಡ್ಡದಲ್ಲ, ಬಂದನ್ನ ಕರೆ ಕೊಡ್ತಂತ ನಿಂತ್ಕೊಳ್ತಕ್ಕಂಥದ್ದು. ಇವಾಗ ನೀವು ನಿಮ್ಮ ಕೆಲಸವನ್ನ ಮಾಡಿ ತಪ್ಪಿಸೋರು ಯಾರಿದ್ದಾರೆ ಅವ್ರನ್ನ ಕರೆತರ್ತಕ್ಕಂಥದ್ದು ಏನು ನಮ್ಮ ಗಣೇಶನ ಮೇಲೆ ಒಂದ್ ನಿಮಿಷ, ನಮ್ಮ ಗಣೇಶನ್ನ ಅಪವಿತ್ರ ಮಾಡೋದಕ್ಕೆ ಮಾಡಿರ್ತಕ್ಕಂಥ ಯಾರು ಅಂತಕ್ಕಂಥ ಐಡೆಂಟಿಫೈ ಮಾಡಿ ನೀವು ಈಗ ಒಂದು ಇಲ್ಲಿ ಸಂಶಯ ಕಾಡ್ತಾ ಇದೆ. ಸಂಶಯ ಏನ್ ಕಾಡ್ತಾ ಇದೆ? ಯಾರೋ ಹುಚ್ಚಿಯಾಗಿರ್ತಕ್ಕಂಥವ್ರು ಸಂಪೂರ್ಣ ಕವರ್ ಮಾಡ್ಕೊಂಡು ಬರಲ್ಲ. ಇದು ನಿಮ್ ಗಮನದಲ್ಲಿರಲಿ. ಇದನ್ನ ಇಡೀ ರಾಜ್ಯಾದ್ಯಂತ ಇವಾಗ ಅದು ಸಂಶಯ ಕಾಡ್ತಾ ಇದೆ. ಇದಕ್ಕೆ ನೀವು ಸರಿಯಾದಂತ ಉತ್ತರವನ್ನ ಕೊಡ್ತಕ್ಕಂಥ, ಶಿಕ್ಷಿಸ್ತಕ್ಕಂಥ ಅವ್ರು ಯಾರು ಮಾಡಿದ್ದಾರೆ ಅವರನ್ನ
ಆ ಪಾರ್ಟಿನ ಕಸ್ಟಡಿಗೆ ತಗೊಂಡು ಪೂರ್ವಾಪರ ಪರಿಶೀಲನೆ ಮಾಡಿದ್ಮೇಲೆ ನಿರ್ಣಯಕ್ಕೆ ಬರಬೇಕು.
ನಿರ್ಣಯಕ್ಕೆ ಬರ್ಬೇಕು. ಈಗ
ನಿರ್ಣಯ ಅದಕ್ಕೆ ಮುಂಚೆನೆ ನಿರ್ಣಯಕ್ಕೆ ಬಂದ್ರೆ ನಿಮ್ಮನ್ನು ಹುಚ್ಚರು ಅಂತಾರೆ.
ಹುಚ್ಚರು ಅಂತ ದಯವಿಟ್ಟು ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಅದು ಮಾಡಿ ಇವಾಗ ಗೊತ್ತಾಯ್ತಲ್ವಾ? ಪರಿಶೀಲನೆ ಮಾಡಿಸಿ. ಇವಾಗ ಇಮಿಡಿಯೇಟ್
बोलो भारत माता की, सनातन हिंदू धर्म की।
ಬೇಲೂರಿನಲ್ಲಿ ಗಣೇಶನ ವಿಗ್ರಹನ ಅಪವಿತ್ರಗೊಳಿಸಿದರೆ ಇದರ ಸಮಗ್ರ ತನಿಖೆ ಆಗಬೇಕು. ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಯಾವ ಹಿನ್ನೆಲೆಯಲ್ಲಿ ಮಾಡಿದ್ದಾರೆ ಅನ್ನೋ ಸಮಗ್ರ ತನಿಖೆ ಆಗಬೇಕು. ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ನಡೆದಂತ ಬೇರೆ ಬೇರೆ ಘಟನೆಗಳು ನಮ್ಮ ತಾಳ್ಮೆಯನ್ನು ಕೆಳಕುವಂತ, ಕೋಮುಗಲಭೆಯನ್ನು ಹುಟ್ಟಾಕುವಂತ ಸಂಚು ಮಾಡಿದ್ದಾರೆ ಅಂತಕ್ಕಂಥ ಅನುಮಾನ ವ್ಯಕ್ತ ಆಗತ್ತೆ. 5-6 ಕಡೆಗಳಲ್ಲಿ ಗೋವಿನ ಕೆಚ್ಚಲನ್ನು ಕತ್ತರಿಸಿದ್ರು. ಆಮೇಲೆ ಸಿದ್ಧ ಉತ್ತರ ಬಂತು, ಮಾನಸಿಕ ಅಸ್ವಸ್ಥ ಅಂತ ಹೇಳಿ. ಗೋಹತ್ಯೆ ಮಾಡಿ ತಲೆಯನ್ನ ದೇವಸ್ಥಾನದ ಮುಂದೆ ಇಟ್ಟರು. ಆಮೇಲೆ ಯಾರೋ ಕಿಡಿಗೇಡಿಗಳು ಮಾಡಿದ್ದಾರೆ ಅಂತ ಹೇಳಿದ್ರು. ಮದ್ದೂರಿನಲ್ಲಿ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ಲು ಹೊಡೆದ್ರು. ಯಾರೋ ಹೊರ ಜಿಲ್ಲೆಯ ಕಿಡಿಗೇಡಿಗಳ ಕೃತ್ಯ ಅಂತ ಹೇಳಿದ್ರು. ಇವೆಲ್ಲ ನಮ್ಮ ಹಿಂದೂ ದೇವರುಗಳ ಮೇಲೆ ಯಾಕೆ ಮಾಡ್ತಾರೆ? ಇದೆಲ್ಲ ಒಂದು ಪ್ರಶ್ನೆಗೆ ಸಮಗ್ರ ತನಿಖೆ ನಂತರ ಉತ್ತರ ಸಿಗಬೇಕು. ಈಗ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅದು ನಾವು ನಂಬೋಕ್ ತಯಾರಿಲ್ಲ. ತನಿಖೆ ಆಗಲಿ, ಸ್ಪಷ್ಟ ತನಿಖೆ ಆದ ನಂತರ ಸತ್ಯಾಸತ್ಯತೆ ಹೊರಗೆ ಬರಲಿ. ಈಗ ನೀವು ಇವತ್ತಿನ ಪರಿಸ್ಥಿತಿ ನಿಭಾಯಿಸಿದ್ರು ಸಾಕು ಅಂತ ಹೇಳಿ ಸುಳ್ಳು ಹೇಳಿ ಆತ್ಮವಂಚನೆಯನ್ನು ಮಾಡ್ಕೊಂಬೇಡಿ. ಹಾಗೆ ಇಂಥವರಿಗೆ ಕುಮ್ಮಕ್ಕು ಕೊಡೋ ಕೆಲಸನೂ ಮಾಡಬೇಡಿ. ಏನ್ ಮಾಡಿದ್ರು ನಡೆಯುತ್ತೆ, ಹಿಂದೂಗಳಿಗೆ ಏನ್ ಮಾಡಿದ್ರು ನಡೆಯುತ್ತೆ ಅನ್ನುವಂಥ ಭಾವನೆಗಳ ಜೊತೆಗೆ ಚೆಲ್ಲಾಟ ಆಡೋದಕ್ಕೂ ಅವಕಾಶವನ್ನು ಕೊಡಬೇಡಿ. ನಿಮ್ಗೆ 12:30ವರೆಗೂ ಇಲ್ಲಿ ಗಡುವು ಕೊಟ್ಟಿದೆ. 12:30 ಮುಗಿದ ನಂತರ ಮುಂದಿನ ಹೋರಾಟದ ಕರೆಯನ್ನು ನಾವು ನಿಶ್ಚಯ ಮಾಡ್ತೀವಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ?